ಹಾವೇರಿ ಜಿಲ್ಲಾಧಿಕಾರಿಗಳಾದ ಸಭಾಂಗಣದಲ್ಲಿ ಜಿಲ್ಲೆಯ ಶಾಸಕರುಗಳಾದ ಬ್ಯಾಡಗಿ ಶಾಸಕರಾದ ಬಸವರಾಜ ಶಿವಣ್ಣನವರ, ಹಾವೇರಿ ಶಾಸಕರಾದ ರುದ್ರಪ್ಪ ಲಮಾಣಿ, ಹಾನಗಲ್ ಶಾಸಕರಾದ ಶ್ರೀನಿವಾಸ್ ಮಾನೆ, ಹಿರೇಕೆರೂರು ಶಾಸಕರಾದ ಯುವಿ ಬಣಕಾರ, ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಎಸ್ಪಿ ರವರ ನೇತೃತ್ವದಲ್ಲಿ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಮೋಟೆಬೆನ್ನೂರು ಗ್ರಾಮದಲ್ಲಿ ರೈತರ ಗೋವಿನ ಜೋಳ ಬೆಳೆಗೆ 2400 ರೂಪಾಯಿ ಬೆಂಬಲ ಬೆಲೆ ಮತ್ತು ರಾಜ್ಯ ಸರ್ಕಾರದ ಪ್ರೋತ್ಸಾಹಧನ 600 ರೂಪಾಯಿ ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ತಾಲೂಕಿನ ಎಪಿಎಂಸಿಯಲ್ಲಿ ಸ್ಥಾಪಿಸಬೇಕು ಮತ್ತು ಮುಖ್ಯವಾಗಿ ಒಬ್ಬ ರೈತರಿಂದ 100 ಕ್ವಿಂಟಾಲ್ ಗೋವಿನ ಜೋಳ ಖರೀದಿ ಮಾಡಬೇಕು, ಜೊತೆಗೆ ಅಕ್ರಮ ಸಕ್ರಮ ಯೋಜನೆ ಮರುಜಾರಿ ಮಾಡಬೇಕು ಎಂದು ರೈತ ಮುಖಂಡರು ಶಾಸಕರುಗಳಿಗೆ ಒತ್ತಾಯಿಸಲಾಯಿತು. ಆದರೆ ಜಿಲ್ಲೆಯ ಶಾಸಕರು ರೈತರ ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸದೆ ಇದರ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಸಿಎಂ ಜೊತೆ ಚರ್ಚಿಸಿ ರೈತರ ಸಮಸ್ಯೆಗಳಿಗೆ ಅತಿಶೀಘ್ರದಲ್ಲಿ ಪರಿಹಾರ ನೀಡಲಾಗುವುದೆಂದು ತಿಳಿಸಿದರು. ಇದಕ್ಕೆ ರೈತ ಸಂಘಟನೆ ಒಪ್ಪದೆ ರೈತರ ಬೇಡಿಕೆಗಳನ್ನು ದಿನಾಂಕ 8-12-2025ರ ಸೋಮವಾರದ ಒಳಗಾಗಿ ಈಡೇರಿಸದಿದ್ದರೆ ಮೋಟೆಬೆನ್ನೂರು ಪಕ್ಕ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಅಹೋರಾತ್ರಿ ಪ್ರತಿಭಟನೆ ನಿರಂತರವಾಗಿ ನಡೆಸಲಾಗುವುದು. ತಾವು ಪ್ರತಿಭಟನೆ ಸ್ಥಳದಲ್ಲೇ ರೈತರಿಗೆ ಶುಭ ಸುದ್ದಿ ತಂದ ನಂತರ ಪ್ರತಿಭಟನೆ ಹಿಂಪಡೆಯಲಾಗುವುದು ಎಂದು ಜಿಲ್ಲಾಧ್ಯಕ್ಷರಾದ ರಾಮಣ್ಣ ಕೆಂಚಳ್ಳೇರ ತಿಳಿಸಿದರು. ಸರ್ಕಾರ ನಿಗದಿಪಡಿಸಿರುವ ಒಬ್ಬ ರೈತನಿಂದ 20 ಕ್ವಿಂಟಾಲ್ ಖರೀದಿಗೆ ರೈತ ಸಂಘ ವಿರೋಧ ವ್ಯಕ್ತಪಡಿಸಿತು. ಇದಕ್ಕೆ ರೈತ ಸಂಘ 100 ಕ್ವಿಂಟಾಲ್ ಖರೀದಿಸಬೇಕೆಂದು ಒತ್ತಾಯಿಸಿತು. ಜಿಲ್ಲೆಯ ಶಾಸಕರುಗಳು ರೈತರು, ರೈತರ ಮಕ್ಕಳಿದ್ದು ಖರೀದಿ ಕೇಂದ್ರಕ್ಕೆ ತಾವು ತಿಳಿಸಿದಂತೆ 20 ಕ್ವಿಂಟಾಲ್ ಕೊಟ್ಟು ಉಳಿದಿದ್ದನ್ನು ತಮ್ಮ ಮನೆ ಮುಂದೆ ಇಡಬೇಕಾ, ತಿಪ್ಪೆಗೆ ಚೆಲ್ಲಬೇಕಾ ಎಂದು ರೈತ ಮುಖಂಡರು ಹೇಳಿದರು. ಅಧಿವೇಶನದಲ್ಲಿ ಗೋವಿನ ಜೋಳ ವಿಚಾರಕ್ಕೆ ಸಂಬಂಧಿಸಿದ ಚರ್ಚಿಸಿ 50 ಕ್ವಿಂಟಾಲ್ಗೆ ನಿಗದಿ ಮಾಡಲು ಸರ್ಕಾರದ ಮೇಲೆ ಒತ್ತಡ ಹಾಕಲಾಗುವುದೆಂದು ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಮಣ್ಣ ಕೆಂಚಳ್ಳೇರ, ಮಲ್ಲಿಕಾರ್ಜುನ್ ಬಳ್ಳಾರಿ, ಮರಿಗೌಡ ಪಾಟೀಲ, ಮಾಲ್ತೇಶ್ ಪೂಜಾರ, ಶಿವಯೋಗಿ ಹೊಸಗೌಡ್ರ, ಎಚ್ ಮುಲ್ಲಾ, ರಾಜು ತರ್ಲಘಟ್ಟ, ಸುರೇಶ್ ಮೈದೂರ, ಚನ್ನಪ್ಪ ಮರಡೋರ, ಮುತ್ತಪ್ಪ ಗುಡಗೇರಿ, ರುದ್ರಪ್ಪ ಅಣ್ಣೆ, ಜಾನ್ ಪುನೀತ್, ಅಬ್ದುಲ್ ಖಾದರ್ ಬುಡಂದಿ ಮುಂತಾದವರು ಉಪಸ್ಥಿತರಿದ್ದರು.
ಇಲ್ಲ, ನಮ್ಮದು ಏನು ಡಿಮಾಂಡ್ ಅಂತ ತಮಗೆ ಕೊಟ್ಟವಿ. ಮೊನ್ನೆ ನೀವು 3 ತಾಸು ಗಂಟೆ SP madam ಅವರು ನೀವು ಕುತ್ಕೊಂಡು ನಮಗೆಲ್ಲ ತಿಳಿಸಿ ಹೇಳಿದ್ರಿ. ಈಗೇನು 20 ಚೀಲ ತಗೊಳ್ಳೋದು, 20 ಕ್ವಿಂಟಾಲ್ ಅಲ್ಲೆಲ್ಲೇ 7 ಹತ್ರ ಓಪನ್ ಮಾಡ್ರ. ಇವತ್ತು ರಾಣೆಬೆನ್ನೂರು ಶಾಸಕರು ಹೋಗಿ ಉದ್ಘಾಟನೆ ಮಾಡ್ಯಾರ.
ಈ KMFಗೆ ಎಲ್ಲ ಕಡೆ ತಗೊಳಕತ್ತೀವಿ. KMF quantity ಕಡಿಮೆ, ಅದು ನನಗೆ ಸಾಲಲ್ಲ. ನೀವೇನು ಅನ್ಕೊಂತೀರಲ್ಲ ಅಂದ್ರೆ ಎಷ್ಟು ಬೆಳೆದವಾಗ 25% ತಗೋಬೇಕು ಅನ್ನೋದೈತಿ, ಭಾಳ ಅಷ್ಟು ತಗೋತೀವಿ ನಾವು. ಅದನ್ನ 4 ಲಕ್ಷ ಮೆಟ್ರಿಕ್ ಟನ್ ಮಿನಿಮಮ್ ತಗೋಬೇಕು ಅನ್ನೋದೈತಿ. ಅದು ಎಲ್ಲಿ 1 ಲಕ್ಷ ಮುಟ್ಟುವಲ್ದು, ನಿಮ್ಗೆ 50,000 ಮುಟ್ಟುವಲ್ದು. ಹೆಂಗೆ ಗುದ್ದಾಡಿದ್ರು 20-30 ಸಾವಿರ ಮೆಟ್ರಿಕ್ ಟನ್ ಹಾಕೈತಿ ನೀವು ತಗೊಳೋದಕ್ಕೆ. 20-30 ಸಾವಿರ ಮೆಟ್ರಿಕ್ ಟನ್ 20 ಚೀಲ 20 ಕ್ವಿಂಟಲ್ ಒಬ್ಬ ರೈತ ಕೊಟ್ಟರೆ ನಡೀತೈತಿ ಅನ್ನೋದು ನಮ್ಮ ಶಾಸಕ.
ಇರುವಂಥ ಏನು ಕ್ವಾಂಟಿಟಿ ಹೆಚ್ಚಿನ ಜನತೆಗೆ ಮುಟ್ಟಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅದು ನಿಗದಿಯಾಗಿದೆ. ಮತ್ತು ಮುಂದೆ ಯಾವ ರೀತಿ ರಿಜಿಸ್ಟ್ರೇಷನ್ ಆಗ್ತದೆ ಅಂತ, ಈಗೇನು ರಿಜಿಸ್ಟ್ರೇಷನ್ ಆಗಿದೆ ನಮ್ಮದು, ಕೇವಲ ಪ್ಯಾಕ್ಸಲ್ಲಿ ಸುಮಾರು 388 ಜನ ಮಾತ್ರ ನೋಂದಣಿಯಾಗಿದ್ದಾರೆ. ಇವನ್ ಇದರಲ್ಲಿಯೂ ಸಹ KMF ಅಲ್ಲಿ 1300 ಜನ ನೋಂದಣಿಯಾಗಿದ್ದಾರೆ. ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ನೋಂದಣಿ ಮಾಡಲಿಕ್ಕೆ ಅವಕಾಶ ಇದೆ, ನೋಂದಣಿ ಆಗಲಿ. ಹಾಗೇನಾದ್ರು ಕಡಿಮೆ ಆದಾಗ ಅಥವಾ ಹೆಚ್ಚಿಗೆ ಬೇಕಿದ್ರು ಬೇರೆ ಮತ್ತೆ ಟಾರ್ಗೆಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ನೋಡೋಣ.
ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಿಲ್ಲೆಯ 4 ಶಾಸಕರು ಬಂದು ಇವತ್ತು ನಮಗೆ ಗೊಂಜಾಳ ಖರೀದಿ ಕೇಂದ್ರದ ಬಗ್ಗೆ ಒಂದು ಸಭೆ ಇಟ್ಕೊಂಡಿದ್ರು. ಬಟ್ ಆ ಸಭೆ ನಮಗೆ ಫಲಪ್ರದವಾಗಲಿಲ್ಲ. ಅವ್ರು ಹೇಳ್ತಾರೆ, ಈಗ 20 ಕ್ವಿಂಟಲನ್ನು ಸ್ಟಾರ್ಟ್ ಮಾಡಿರಿ, ಮುಂದೆ ನಾವು ಸೆಷನ್ನೊಳಗೆ ಮಾತಾಡಿ 50 ಕ್ವಿಂಟಲ್ವರೆಗೆ ತರ್ತೇವೆ ಅಂತ. ಆದರೆ ನಮ್ಮ ಅಹವಾಲು ಇಷ್ಟ, ನೀವು 50 ಕ್ವಿಂಟಲ್ನ ಆರ್ಡರ್ ನಮ್ಮ ಕೈಯಾಗ ಕೊಡ್ರಿ, ಹಾಗಾದ್ರೆ ನಾವು ಹೋರಾಟ ತೆಗಿತೀವಿ. ನೀವು 20 ಕ್ವಿಂಟಲ್ಗೆ ಹೋಗಿ ನೋಂದಣಿ ಮಾಡಿಕೊಂಡ್ರೆ ತೆಗೆಯೋ ಮಾತಿಲ್ಲ. ನಾವು ರಾಷ್ಟ್ರೀಯ ಹೆದ್ದಾರಿ ಮೋಟೆಬೆನ್ನೂರಿನಲ್ಲಿ ಸ್ಥಗಿತ ಮಾಡೋದು ಶತಸಿದ್ಧ. ಅನಿರ್ದಿಷ್ಟ ಮುಷ್ಕರ. ಎಲ್ಲ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡಬೇಕು. ಅದರ ಜೊತೆಗೆ ಗೊಂಜಾಳ ಖರೀದಿ ಕೇಂದ್ರ ತೆಗೆಯಲು ಸರ್ಕಾರ ಅನುಕೂಲ ಮಾಡಿಕೊಡ್ಬೇಕು. ಮಾಡದೇ ಹೋದರೆ ನಿಮ್ಮ ಮೊಂಡ ಹೆದರಿಕೆಗೆ ನಾವು ಹೆದರಂಥ ಮಾತೇ ಇಲ್ಲ ಇವತ್ತು.
ಈಗ ನೀವು 50 ಕ್ವಿಂಟಲಿಗೆ ಒಪ್ಪಿಗೆ ಬಂದ್ರು ಅಂದ್ರೆ ಒಪ್ಪಿಗೆ ಐತೋ ಏನು ಹೆಚ್ಚಿಗೆ ಆಗ್ಬೇಕು ನಿಮ್ಮ ಬೇಡಿಕೆ?
ಇಲ್ಲ, ನಾವೀಗ 75 ಕ್ವಿಂಟಲ್ ಅಂತ ಹೇಳೇವಿ. ಅವ್ರು 50 ಕ್ವಿಂಟಲ್ ನಾವು ಮಾಡಿಸ್ತೇವೆ, ಅಧಿವೇಶನದಲ್ಲಿ ಚರ್ಚೆ ಮಾಡ್ತೇವೆ, ಮೀಟಿಂಗ್ ಮಾಡ್ತೇವೆ ಅಂತ ಹೇಳ್ಯಾರ. ಬಟ್ ಅವ್ರು ಏನು ಆದೇಶ ತರ್ತಾರೆ ಅದನ್ನು ಕಾದು ನೋಡ್ತೇವೆ. ಅಧಿವೇಶನದವರೆಗೆ ನಾವು ಕಾಯಂಗಿಲ್ಲ. 8ನೇ ತಾರೀಕಿಗೆ ಶತಸಿದ್ಧವಾಗಿ ಎಲ್ಲ ರೈತ ಬಾಂಧವರು ರೆಡಿ ಆಗ್ಯಾರ. ಟ್ರ್ಯಾಕ್ಟರ್ ಸಮೇತ ಬಂದು ಹೋರಾಟವನ್ನು ಯಶಸ್ವಿ ಮಾಡ್ತೀವಿ. ಅನಿರ್ದಿಷ್ಟ ಮುಷ್ಕರ ಅಲ್ಲಿ ಕುಂತೇ ಕುಂದಿರ್ತೇವೆ.
ಈಗ ಸದ್ಯ ನೋಂದಣಿ ಮಾಡಬೇಕು ಅಂದ್ರೆ 50 ಕ್ವಿಂಟಲಿನ ಆದೇಶ ಬಂದ್ರೆ ನೋಂದಣಿ ಚಾಲೂ ಮಾಡ್ತೀರಿ?
ಇಲ್ಲ ಅಂದ್ರೆ ಮಾಡಲ್ಲ. 50 ಕ್ವಿಂಟಲ್ ಆದೇಶ ಅವ್ರು ಕೊಡಬೇಕು, ಹಂಗಾರೆ ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಕತೆ, ಇಲ್ಲ ಅಂದ್ರೆ ಆಗೋದಿಲ್ಲ.
ಇವತ್ತು ಜಿಲ್ಲಾಧಿಕಾರಿಗಳು ಜಿಲ್ಲೆಯ ಎಲ್ಲ ಶಾಸಕರನ್ನ ಒಳಗೊಂಡು ಏನು ನಾವು 8ನೇ ತಾರೀಕಿಗೆ ಹೆದ್ದಾರಿ ಬಂದ್ ಮಾಡ್ತೀವಿ, ಗೋಂಜಾಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಅನ್ನೋಂಥದ್ದನ್ನ ಇಟ್ಕೊಂಡು ನಾವು ಪ್ರತಿಭಟನೆ ಹಾಕ್ಕೊಂಡಿದ್ವಿ. ಅದನ್ನು ಕೈ ಬಿಡ್ರಿ, ನಾವೆಲ್ಲ ನಿಮ್ಗೆ ವಿನಂತಿ ಮಾಡ್ಕೊತೀವಿ, ನಾವು ಕೂಡ ರೈತರ ಜೊತೆಗೆ ಅದೇವಿ ಅನ್ನೋಂಥ ಮಾತನ್ನು ಇವತ್ತು ಅವರು ಹೇಳೋದ್ರ ಮುಖಾಂತರ ಸಭೆ ಕರೆದಿದ್ರು. ಆದರೆ ಇಷ್ಟ ಇವತ್ತು ರೈತರ ಹಿತಾಸಕ್ತಿ ಕಾಯಬೇಕು ಅನ್ನೋಂಥ ವಿಚಾರ ಹೊಂದಿದಂಥ ಶಾಸಕರು ಇವರ ಖರೀದಿ ಕೇಂದ್ರದ ಮುಖಾಂತರ ಗೋವಿನ ಜೋಳ ಬೆಳೆದಿದ್ದನ್ನು ಯಾವ ರೀತಿ ನಾವು ಸರ್ಕಾರದ ಜೊತೆಗೆ ಮಾತಾಡಬೇಕು ಅನ್ನೋಂಥದ್ರ ಬಗ್ಗೆ ಚಿಂತನೆ ಮಾಡೋದನ್ನು ಬಿಟ್ಟು, ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಬೆಳೆ ಹಾನಿಯಾಗೈತಿ, ಬೆಳೆ ಹಾನಿಯನ್ನು ನಾವು ಕೊಟ್ಟೇವಿ, ಇದರ ಪ್ರಯುಕ್ತ ಈಗ ಗೋವಿನ ಜೋಳ ಬೆಳೆದವಿ ಅನ್ನೋಂಥದ್ದನ್ನು ನಾವು ಹೆಂಗೆ ಲೆಕ್ಕ ತೋರಿಸ್ಬೇಕು ಅನ್ನೋಂಥದ್ರ ಕಡೆ ಚಿಂತನೆ ಮಾಡಿದ್ರಲ್ಲ, ಮತ್ತು ಅದರ ಹಿಂದೆ ಹೋದ್ರೆ ಬೆಳೆ ಹಾನಿನ ಉದಾಹರಣೆಗೆ ಈಗ 2 ಎಕರೆ 3 ಎಕರೆ ಇದ್ದಂಥ ರೈತಂದನ್ನು ಸಹಿತ ಅವನಿಗೆ 10 ಗುಂಟೆ 20 ಗುಂಟೆ ಬೆಳೆ ಹಾನಿಯನ್ನು ಇವರು ಹಾಕಿದಂಥ ವಿಚಾರ ಎಲ್ಲ ಪ್ರಚಾರ ಇದ್ದವಾಗೂ ಉಳಿದಿದ್ದ ಬೆಳೆ ಚೆನ್ನಾಗೈತಿ ಅಂತೇಳಿ ಕೃಷಿ ಇಲಾಖೆಯವರು ಮತ್ತು ಜಂಟಿ ಸರ್ವೆ ಮಾಡಿದಾಗ ಅದನ್ನು ಇಟ್ಟವಾಗ ಇವರು ಆ ಲೆಕ್ಕಾಚಾರನ ರೈತರ ಮುಂದೆ ಮಾತಾಡ್ತಾರೋ ಅಂತಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನಿಸ್ತೈತಿ ಇಂಥ ಸಂದರ್ಭದಾಗ ಅನ್ನೋಂಥದ್ದನ್ನು ಈ ವಿಚಾರ ನಾವು ಮಾಡಬಹುದು ಅನ್ನೋಂಥದ್ದನ್ನು ಯಾವ ರೀತಿ ಇವರು ನಮ್ಗೆ ಈ ರೈತರಿಗೆ ನೆರವಿಗೆ ಬರ್ತಾರೋ ಅನ್ನೋಂಥದ್ದನ್ನು ನಾವು ಅರ್ಥೈಸ್ಬೇಕು ಅಂಥೇಳಿ. ಆದ್ರೆ ಹೋರಾಟ ಮಾತ್ರ ಶತಸಿದ್ಧ. ನಾವು 8ನೇ ತಾರೀಕಿಗೆ ಎಲ್ಲ ಪ್ರತಿಯೊಂದನ್ನು ತಾಲೂಕಿನಿಂದನೂ ಗೋವಿನ ಜೋಳ ಬೆಳೆದಂಥ ಎಲ್ಲ ರೈತರನ್ನು ಅವರ ಟ್ರ್ಯಾಕ್ಟರ್ಗಳನ್ನು ತೊಗೊಂಡ್ಬಂದು ನಾವು ಪ್ರತಿಭಟನೆಗೆ ಈಗ ಸಜ್ಜಾಗೇವಿ. ಸರ್ಕಾರ ಅಷ್ಟರೊಳಗನ ಏನು ಇವರು ನಾವು ಸರ್ಕಾರ ಜೋಡಿ ಮಾತಾಡ್ತೇವೆ ಅಂತಾರಲ್ಲ, ಮಾತಾಡಿ ಅದನ್ನು ಅಷ್ಟರೊಳಗನ ನಮ್ಗೆ 50 ಕ್ವಿಂಟಲ್ ಕೊಡ್ತಾರೋ 70 ಕ್ವಿಂಟಲ್ ಕೊಡ್ತಾರೋ, ನಾವಂತೂ 100 ಕ್ವಿಂಟಲ್ ಕೇಳೀವಿ, ಅದನ್ನು ಕೊಡೋಂಥ ವ್ಯವಸ್ಥೆ ಮಾಡಲಿ ಅನ್ನೋಂಥದ್ದನ್ನು ಈ ಮುಖಾಂತರ ತಿಳಿಸ್ತೇವೆ.
ತಮ್ಮ ಹೆಸರು?
ಮರಿಗೌಡ ಪಾಟೀಲ್, ಹಾನಗಲ್ ತಾಲೂಕಾ ರೈತ ಸಂಘದ ಅಧ್ಯಕ್ಷರು.
ಹಾಂ.
ಇವತ್ತಿನ ದಿನ DC ಆಫೀಸ್ನಲ್ಲಿ ಸಭೆ ಕರೆದಿದ್ದರು. ಮಾನ್ಯ 6 ತಾಲೂಕಿನ MLAರು ಹಾಗೂ DC ಅವರು, SP ಅವರು. ಆತು, ಅವ್ರು ಹೇಳ್ದಂಗೆ ನಾವೇನೈತಿಲ್ಲ ಎಕರೆಗೆ 20 ಕ್ವಿಂಟಲ ಕೊಡ್ತೀವಿ, 20 ಕ್ವಿಂಟಲ್ ತೊಗೊಳ್ಳಿ. ಆದ್ರೆ ಇನ್ನು ಉಳಿದಿದ್ವು 80 ಅದಾವೋ 100 ಅದಾವೋ 200 ಅದಾವೋ ಅವನ್ನೇನೈತಿಲ್ಲ ಬೇಡ. ಒಬ್ಬ ರೈತನಿಂದ 100 ಕ್ವಿಂಟಲ್ ಖರೀದಿ ಮಾಡಿ ಮಾನ್ಯ ಶಾಸಕರು ತಮ್ಮ ಸ್ವಂತ ಗೋಡೌನ್ನಲ್ಲಿ ತುಂಬಿಟ್ಕೊಂಡು ಮುಂದೆ ರೇಟ್ ಹೆಚ್ಚಿಗೆ ಬಂದಾಗ ಮಾರಿ ಅದರ ಹೆಚ್ಚುವರಿ ಬೆನಿಫಿಟ್ ಅವರ ತೋಲಿ ರೈತರಿಗೆ ಏನೈತಲ್ಲ ಈ ರೀತಿ ಒಳಗೆ ಅನುಕೂಲ ಮಾಡಿಕೊಳ್ಳಿ ಅಂತ ನಮ್ಮ ಉದ್ದೇಶ.
ಹೋರಾಟ ಶತಸಿದ್ಧ.
ಆ ಬಳಿಕ ನಾವು 8ನೇ ತಾರೀಕಿಗೆ ಏನೈತಲ್ಲ ಹೋರಾಟ ಮಾಡೋಕೆ ಶತಸಿದ್ಧ ಅದೀವಿ. ನಮ್ಗೆ 100 ಕ್ವಿಂಟಲಿಂದ ಆದೇಶ ಕೊಟ್ರಂತಂದ್ರೆ ನಾವು ಅವತ್ತಿನ ದಿನದಲ್ಲಿ ಖುಷಿಲಿ ಎಲ್ಲ ಜೈಕಾರ ಹಾಕಿ ಆ ಹೋರಾಟನ ವಾಪಸ್ ತಗೊಂತೀವಿ. ಇಲ್ಲ ಅಂತಂದ್ರೆ ಆ ಹೋರಾಟ ನಮ್ದು ಕಂಟಿನ್ಯೂ ಇರುತ್ತಂತ ಈ ಮೂಲಕ ತಿಳಿಸ್ತೀವಿ.
ನಿಮ್ಮ ಹೆಸರು?
ದಿಳ್ಳಪ್ಪ ಮಣ್ಣೂರು, ತಾಲೂಕು ರೈತ ಸಂಘ ಅಧ್ಯಕ್ಷ, ಹಾವೇರಿ ತಾಲೂಕು.
ಹೇಳ್ರಿ.
ಮೆಕ್ಕೆಜೋಳ ಖರೀದಿಗೆ ಸಂಬಂಧಪಟ್ಟಂಗೆ ನಿರಂತರ 2 ತಿಂಗಳಿಂದ ಜಿಲ್ಲಾಧಿಕ ಕಚೇರಿ ಮುತ್ತಿಗೆ, ತಹಸೀಲ್ದಾರ್ ಕಚೇರಿ ಮುತ್ತಿಗೆ ಕಾರ್ಯಕ್ರಮ ನಡೆಸೋದ್ರ ಮುಖಾಂತರ ಅವರತ ದಂಡಿಯನ್ನು ಕೂಡ ಮಾಡಿದ್ವಿ. ಈಗ ನಮ್ಮ ಜನಪ್ರತಿನಿಧಿಗಳು 4 ಜನ ಶಾಸಕರು, ಜಿಲ್ಲಾಧಿಕಾರಿಗಳು ಇವತ್ತು ನಮ್ಮನ್ನು ಸಭೆ ಕರೆದು ಮಾತಾಡಿಸಿದರು. ಬಹುತೇಕ ಅದರಲ್ಲೇನು ಬದಲಾವಣೆ ಕಾಣಲಿಲ್ಲ. ನಾವು 50 ಕ್ವಿಂಟಲ್ ಮೂಟ ತಗೊಳಕ್ಕೆ ಸರ್ಕಾರ ಮೇಲೆ ಒತ್ತಡ ಹಾಕ್ತೇವೆ ಅಂತೇಳಿ ಶಾಸಕ ಬಸವರಾಜ ಶಿವಣ್ಣ ಅವರು ಮಾತಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು. ಅವ್ರೇನಾದರೂ ಅಷ್ಟರೊಳಗಾಗಿನ ಆದೇಶ ಕಾಪಿ ತಗೊಂಡು ಬಂದರು ಅಂದ್ರೆ ನಾವು ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಮತ್ತು ಅದನ್ನು ಅಷ್ಟರೊಳಗೆ ಆದೇಶ ಕಾಪಿ ತರಲಿಲ್ಲ ಅಂತಂದ್ರೆ ಅಥವಾ ನಮ್ಮ ಗೊಂಜಾಳ ತಗೊಳಕ್ಕೆ ಅವ್ರಿಗೆ ಮನಸ್ಸಿಲ್ಲ ಅನ್ನೋದು ನಮಗೆ ಪಕ್ಕಾ ಆತು ಅಂದ್ರೆ ಹೆದ್ದಾರಿ ಮೇಲೆ ಕುಂದ್ರದಂತೂ ಸತ್ಯ ಐತಿ. ಇದಕ್ಕೆ ಎಲ್ಲ ರೈತರು ಸಜ್ಜಾಗಬೇಕು ಅಂತೇಳಿ ವಿನಂತಿ ಮಾಡ್ಕೊತಾನೆ.
ಇವತ್ತು ನಮ್ಮ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ 4 ಜನ ಶಾಸಕರು ಸೇರಿ ಸಭೆ ಮಾಡಿದರು. ನಾವೇನು ಅನ್ಕಂದ್ವಿ, ಏನೋ ಒಂದು ಸಿಹಿ ಸುದ್ದಿ ಕೊಡ್ತಾರ ಅಂತ ಬಂದ್ವಿ. ಆದರೆ ಯಾವುದೇ ಬದಲಾವಣೆ ಇಲ್ಲ ಅವ್ರ ಆರ್ಡರ್ನಾಗ. ಏನದು 20 ಚೀಲ ತಗೊಳೋದು, 20 ಕ್ವಿಂಟಲ್ ತಗೊಳೋದು, ಅದ 2400 ಹಂಗೆ ಮಾಡೋದು, ಇಷ್ಟ ಇಟ್ಕೊಂಡು ಕುಂತಾರ. ನಾವು 8ನೇ ತಾರೀಕಿಗೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಕರೆ ಕೊಟ್ಟದ್ದಕ್ಕೆ ಇದನ್ನು ಮಾತಾಡಕತ್ತಾರ. ನಮ್ಮ ಆಗ್ರಹ ಏನು ಅಂದ್ರೆ, ನಾವು ಅದಕ್ಕೆ ಸ್ಟಿಕ್ಕನ್ ಅದಾವಿ. ನಮ್ಗೆ 2400 ಹಂಗೆ ಖರೀದಿ ಮಾಡಬೇಕು, 100 ಚೀಲ ಹೆಚ್ಚು ಮಾಡಬೇಕು, 100 ಕ್ವಿಂಟಲ್ ಮಾಡಬೇಕು, ಮತ್ತು ಎಲ್ಲ ಕಡೆ ಎಲ್ಲ ತಾಲೂಕಿನಾಗೂ ಖರೀದಿ ಕೇಂದ್ರ ಪ್ರಾರಂಭ ಆಗ್ಬೇಕಂತೇಳಿ. ಯಾಕಂದ್ರೆ ನಾವು ಭಾಳಷ್ಟು ಗೊಂಜಾಳ ಬೆಳೆದೇವು ನಾವು ಹಾವೇರಿಯವರು, ಮತ್ತು ಅದ್ರಾಗ 4ನೇ ಭಾಗ ತಗೊಳ್ಳಿವ್ರು, ಇನ್ನು ಉಳ್ದದ್ದು ಬಿಡಲಿ. ಇಷ್ಟೆಲ್ಲ ಹೇಳಿದ್ರು ಕೂಡ ಬರೇ ಹೋರಾಟ ಕೈ ಬಿಡ್ರಿ, ರಸ್ತೆಗೆ ಬರಬಾಡ್ರಿ, ತೊಂದರೆ ಆಕತಿ ಅಂತ ಹೇಳ್ತಾ ಇದಾರೆ. ನಮಗೆ ಅದು ಅರ್ಥ ಐತಿ, ಆದ್ರೆ ಅನಿವಾರ್ಯ ನಾವು ರೈತ ಬೀದಿಗೆ ಬರೋಕೆ ರೆಡಿ ಆಗೀವಿ. ಅವ್ರೇನಾದರೂ ಸಿಹಿ ಸುದ್ದಿ ಕೊಡೋದಿದ್ರೆ, ಈಗೇನು ನಾವು ಕೇಳೇವಿ ಆ ಡಿಮಾಂಡ್ ಈಗಿರೋ ಅಂಥದ್ಕಿಂತ ಹೆಚ್ಚು ಮಾಡೋದಿದ್ರೆ ಅವತ್ತಿನ ದಿವಸನ ಆರ್ಡರ್ ತಗೊಂಬರಲಿ. ಆದ್ರೆ ನಮ್ಮ ಹೋರಾಟ ನಿಶ್ಚಿತ, ನಾವು ರಸ್ತೆಗೆ ಬಂದೇ ತೀರ್ತೇವೆ. ಅವರು 8ನೇ ತಾರೀಕಿಗೆ ಬೆಳಗ್ಗೆ 10 ಗಂಟೆಗೆ ಮೋಟೆಬೆನ್ನೂರು ರಾಷ್ಟ್ರೀಯ ಹೆದ್ದಾರಿ ಬಂದ್ ಆಕತಿ. ಅದು ಹೊಳ್ಳಿ ಓಪನ್ ಆಗೋದು ಯಾವಾಗ ಅಂದ್ರೆ ನಮ್ಮ ಬೇಡಿಕೆ ಈಡೇರಿದ ನಂತರನೇ ಆಕತಿ. ಬರೇ 2 ತಾಸು ತಾಸು ಅಲ್ಲ, ರಾತ್ರಿ ಸಹಿತ ನಮ್ಮ ರೈತರು ಅಲ್ಲೇ ಮಲಗ್ತಾರ, ಮಲಗಿ ಚಳವಳಿ ಮಾಡ್ತೇವೆ ಅಂತ ನನ್ನ ವಿನಂತಿ. ಬಟ್ ಎಲ್ಲ ನನ್ನ ರೈತರು ಗೊಂಜಾಳ ಬೆಳೆದವ್ರು ಒಮ್ಮೆ ನೋಡೇ ಬಿಡೋಣ. ದಯಮಾಡಿ ಎಲ್ಲರೂ ಅವತ್ತು 8ನೇ ತಾರೀಕಿಗೆ ಮೋಟೆಬೆನ್ನೂರು ರಾಷ್ಟ್ರೀಯ ಹೆದ್ದಾರಿಗೆ ತಾವು ಬರ್ರಿ ಅಂತೇಳಿ ತಮ್ಮ ಮೂಲಕನೂ ವಿನಂತಿ ಮಾಡ್ಕೊಂತ.
ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ನಿಮಗೆ ಸಭೆ ಕರೆದಿದ್ರು, ಅದ್ರ ಜೊತೆಗೆ ಶಾಸಕರು ಇದ್ದರು. ಇವತ್ತು ನಿಮ್ಮ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀವಿ ಅಂತ ಏನು ಹೇಳ್ತಿರಲ್ಲ, ಇವತ್ತು ಏನಾರ ನಿಮಗೆ ಸಭೆ ಫಲಪ್ರದವಾಯಿತು ಅಥವಾ ವಿಫಲ ಆಯಿತು?
ಇವತ್ತಿನ ಸಭೆ ಎಲ್ಲ ಶಾಸಕರು ಎಲ್ಲ ರೈತ ಮುಖಂಡರನ್ನ ಕರೆದು ಸಭೆ ಮಾಡ್ಯಾರ. ಅದಕ್ಕೆ ತುಂಬ ಧನ್ಯವಾದಗಳು. 9 ದಿನ ಮುಖಂಡರು ಸಮೇತ ಶಾಸಕರು ಯಾರದೇ ಬರಲಾರದಂಥ ಪರಿಸ್ಥಿತಿಯಲ್ಲಿ ಇದ್ರನ್ನ ಕಾಣಿಸ್ತೈತಿ. ಆದರೆ ಇವತ್ತು ಅವ್ರು ಹೇಳ್ತಕ್ಕಂಥ ಪ್ರಕಾರ ಎಲ್ಲ ತಾಲೂಕಿನಿಂದ ಬಂದಿರತಕ್ಕ 4 ಜನ ಶಾಸಕರು ಇವತ್ತು ಬಂದಿದ್ದರು. ಆ ಶಾಸಕರು ಹೇಳೋ ವಿಚಾರ ನೋಡಿದ್ರೆ ಎಲ್ಲ ತಾಲೂಕಿನ ರೈತರಿಗೆ ಭಾಳ ನೋವಾಗೈತಿ, ತೊಂದರೆ ಆಗೈತಿ. ಇಂಥ ಒಂದು ಪರಿಸ್ಥಿತಿ ಒಳಗೆ ಎಂಟ್ರಿ ಮಾಡಿಸ್ರಿ, ಮೊದಲು ಇದು ಚಾಲೂ ಆಗಲಿ, ಆಮೇಲೆ ನಾವು ಕ್ರಮೇಣ CM ಜೊತೆ ಮಾತಾಡಿ ನಾವು ಅದನ್ನು ಪ್ರತಿಕ್ರಿಯೆ ಮುಂದುವರಿಸ್ತೀವಿ ಅಂತ ಹೇಳಕತ್ತಾರ. ಆ ಒಂದು ವಿಚಾರವಾಗಿ ನಮ್ಮದು ಒಂದೇ ಒಂದು ಆಸೆ ಏನಂತಂದ್ರೆ, ತಾಲೂಕಿನ ರೈತರ ಹಿತದೃಷ್ಟಿಗೋಸ್ಕರನೇ ಇವತ್ತು 20 ಕ್ವಿಂಟಲ್ ನಾವು ಅಲ್ಲಿ ಕೊಟ್ಟರೆ ಇನ್ನು ಉಳಿದಿರ್ತಕ್ಕಂಥ 80 ಕ್ವಿಂಟಲನ್ನು ಎಲ್ಲ ತಾಲೂಕಿನ ಶಾಸಕರು ತಮ್ಮ ತಮ್ಮ ಸ್ವ ಇಚ್ಛೆಯಿಂದ ಎಲ್ಲ ರೈತರಿಗೆ ಒಳ್ಳೇದಾಗೋ ಇಚ್ಛೆ ಅವರಲ್ಲಿದ್ದರೆ ಆ 80 ಕ್ವಿಂಟಲನ್ನು ಅವರೇ ಖರೀದಿ ಮಾಡಿ ತಮ್ಮ ತಮ್ಮ ಗುಡಾವಣದಲ್ಲಿ ಇಟ್ಕೊಂಡ್ರೆ ಅದು ಕೂಡ ತಾಲೂಕಿನ ಎಲ್ಲ ಅನ್ನದಾತರಿಗೆ ಒಂದು ಮಾದರಿಯಾಗಿ ಮತ್ತು ತಾಲೂಕಿನ ರೈತರಿಗೆ ಭಾಳ ಮಾರ್ಗದರ್ಶನ ಆಗಿರ್ತಕ್ಕಂಥ ಇವರ ಹೆಸರನ್ನು ಚಿರವಾಗಿ ನಾವು ರೈತರು ಎಲ್ಲರೂ ನೆನೆಸ್ತಕ್ಕಂಥ ವಿಚಾರವನ್ನು ಮಾಡೋಕ್ಕೆ ಅವಕಾಶ ಇದೆ ಅಂತ ನಮ್ಮ ಅನಿಸಿಕೆ.
ಈ ಸ್ಟ್ರೈಕ್ ವಾಪಸ್ ತೆಗಿತೀರೋ ಅಥವಾ ಏನು ಶಾಸಕರ ಮಾತಿಗೆ, ಜಿಲ್ಲಾಧಿಕಾರಿಗಳ ಮಾತಿಗೆ ಮನವಿ ಮಾಡ್ಕೊಂಡಾರ ಅನ್ನೋದಕ್ಕೆ ವಾಪಸ್ ತಿಳ್ಕೊಳ್ತೀರಾ ಅಥವಾ ಸ್ಟ್ರೈಕ್ ನಡೆಸೋತಿರ್ತೀರ?
ಏನಿಲ್ಲ, ಯಾಕಂದ್ರೆ ಒಂದು ಸಲ ತೀರ್ಮಾನ ಆಗಿದ್ದನ್ನು ನಾವು ಯಾವತ್ತೂ ಅದನ್ನು ಹಿಂತೆಗಿತಕ್ಕಂಥ ಸಂಘಟನೆ ಅಲ್ಲ. ಭಾಳ ಪರಿಶುದ್ಧವಾಗಿ ಆಮೇಲೆ ಕಾನೂನುಬದ್ಧವಾಗಿ ನಾವು ಮಾಡ್ತಕ್ಕಂಥ ಸಂಘಟನೆ. ಯಾವುದೇ ಕಾರಣಕ್ಕೂ ಈ ಸರ್ಕಾರ ನಮಗೇನಾದರೂ ಪ್ರತಿ ರೈತನಿಗೆ 50 ಕ್ವಿಂಟಲ್ವರೆಗೂ ಖರೀದಿ ಮಾಡ್ತಕ್ಕಂಥ ಆದೇಶವನ್ನು ಕೊಟ್ಟರೆ ನಾವು 8ನೇ ತಾರೀಕಿನ ಚಳುವಳಿನ ಹಿಂದಕ್ಕೆ ತಕ್ಕಂತೀವಿ. ಅವ್ರು ಏನಾದರೂ ಆದೇಶ ಕಾಪಿ ನಮ್ಗೆ ಕೊಡಲಾರದಿದ್ದರೆ ಆ ಚಳುವಳಿಯನ್ನು ನಾವು ಮತ್ತೆ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ.
50 ಕ್ವಿಂಟಲ್ಗೆ ಅಷ್ಟೇ ತೃಪ್ತಿನೋ ಹೆಚ್ಚಿಗೆ?
ಇನ್ನೂ ಹೆಚ್ಚಿಗೆ.
ಶಾಸಕರು ತಮ್ಮ ಬೇಡಿಕೆಗೆ ಏನಾದ್ರು ಸ್ಪಂದಿಸಿ ಏನಾದರೂ ಈಡೇರ್ಸಕ್ಕೆ ಪ್ರಯತ್ನ ಪಡ್ತಾನೆ ಅಂತಂದು ಹೇಳಿದ್ರೆ?
ಶಾಸಕರಿಗೆ ನಾವು ಒಂದೇ ಪ್ರಶ್ನೆ ಕೇಳಿದ್ವಿ, ನೀವು ರೈತರದಿರಿ, 20 ಕ್ವಿಂಟಾಲ್ ಕೊಟ್ಟು ಉಳ್ದದ್ದು ಏನು ಮಾಡ್ಬೇಕು ಅನ್ನೋದು ನೀವು ಹೇಳಿಬಿಟ್ರೆ ನೀವು ಹೇಳ್ದಂಗೆ ಕೇಳ್ತೇವೆ ನಾವು ಅಂದ್ವಿ. ಅವರಿಂದ ಯಾವುದು ಉತ್ತರ ಬರಲಿಲ್ಲ. ಅವ್ರು ಏನು ಹೇಳ್ತಾರೆ, 20 ಕೊಟ್ಟು ಉಳ್ದದ್ದು ಏನು ತಿಪ್ಪಿಗೆ ಹಾಕಂತಾರೋ, ಏನು ಚೆಲ್ಲ ಅಂತಾರೋ, ಏನು ಹೊರಗೆ ಮಾರೋ ಅಂತಾರೋ, ಅವ್ರ ಕಡೆ ಉತ್ತರ ಇಲ್ಲ. ಸುಮ್ಮನೆ ಕುಂತರು. ಕೊನೆಯ ಗಳಿಗೆಯಾಗ ಏನು ಹೇಳಿದರು, 8ನೇ ತಾರೀಕಿಗೆ ಅಧಿವೇಶನ ಐತಿ, ಆ ಅಧಿವೇಶನದಾಗ ಹೆಚ್ಚು ಮಾಡ್ಬೇಕು ಅಂತ ನಮಗೆ ಆಸೆ ಐತಿ, 20 ಇಲ್ಲಕ್ರು ಒಂದು 50 ಕ್ವಿಂಟಲರ ಮಾಡಿಸ್ಬೇಕು, ಅದನ್ನು ಅಷ್ಟು ಮಾಡ್ಸಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂದ್ರೆ ಹೊರತು ಈಗ ಆಲ್ರೆಡಿ ಮಾಡೇ ತಗೊಂಬರ್ತೀವಿ ಅಂದಲ್ಲ. ನಮ್ಮ ವಿನಂತಿ, ಅವ್ರದ್ದು ಏನು ಪ್ರಯತ್ನ ಐತಿ ಇನ್ನೂ 2 ದಿವಸ ಐತಿ ಮಾಡಲಿ. ನಾವು ರಸ್ತೆಗೆ ಬರೋದಕ್ಕಿಂತ ಮೊದ್ಲು ಜನರಿಗೆ ತೊಂದರೆ ಮಾಡಬಾರ್ದು, ದಾರಿ ಹೋಗೋರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಳಕಳಿ ಇದ್ರೆ ನಾವು ರೋಡಿಗೆ ಬರೋದ್ರಾಗನ ಅವ್ರು ತಮ್ಮೆಲ್ಲ ಸರ್ಕಾರ ಅದ್ಮೇಲೆ ಒತ್ತಡ ಹಾಕಿ ಅದನ್ನು ಹೆಚ್ಚು ಮಾಡ್ಕೊಂಡ್ ತರಲಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಂತ.